ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ ಡುಮ್ಮ ನಿಂತಿರ್ತಾನೆ ಬಣ್ಣ ಆಡ್ಕೋತಾ. ಆವಾಗಲೇ ಸಾಹಿತ್ಯ ಮತ್ತು ಕರುಣ ಬರ್ತಾರೆ. ಅಲ್ಲಿಗೆ ಬಂದುಬಿಟ್ಟು ಈ ಕರುಣ ಸಾಹಿತ್ಯ ಬಂದರು ಅಂಥೇಳಿ ಭರತ್ ಕೂಡ ಅಲ್ಲಿಗೆ ಬರ್ತಾನೆ. ಭರತ್ ಬಂದ್ಬಿಟ್ಟು, ಅಣ್ಣ ಏನು ಇವಾಗ ಬರ್ತಾ ಇದೀಯಾ ಅಂತ ಹೇಳ್ತಾ ಬಣ್ಣ ಹಚ್ಕೋಣ ಅಂತ ಬರ್ತಾನೆ. ಇಲ್ಲ ಇರು ಭರತ್, ಒಂದು ನಿಮಿಷ, ಇವಾಗ ತಾನೇ ಬಂದಿದ್ದೀವಿ ಅಂತ. ಇಲ್ಲ ಅಣ್ಣ ಆಡೋದೇ, ಅದಕ್ಕೆ ನೀವು ಬಣ್ಣ ಹಾಕ್ರಿ ಅಂತ ಹೇಳ್ತಾ ಇರ್ತಾನೆ ಭರತ್. ಆಯಿತು ಭರತ್, ಹಚ್ ಹಚ್ಚೋಣ ಅಂತ. ಆದರೆ ಸಾಹಿತ್ಯ ನೋಡಿದರೆ ಬೇಡಪ್ಪ, ನಾ ಬಣ್ಣ ಎಲ್ಲ ಹಚ್ಕೊಳ್ಳಲ್ಲ ಅಂತ. ಏನ್ರಿ ಇವತ್ತು ಬಣ್ಣದ ಹಬ್ಬ ರೀ, ಬಣ್ಣ ಹಚ್ಕೊಳ್ಳಲ್ಲ ಅಂದರೆ ಹೇಗ್ರಿ ಹೆಂಡತಿ ಅಂತ ಇರ್ತಾನೆ. ಏನೋ ನಂಗೆ ಹೆಂಡತಿ ಪೆಂಡ್ತಿ ಅನ್ನೋಕೆ ಹೋಗಬೇಡ ನೀನು, ನೋಡು ಕ ಕರ್ಣ ಈ ಥರ ಎಲ್ಲ ಮಾಡೋಕೆ ಹೋಗಬೇಡ ಅಂತ ಹೇಳ್ತಾ ಇರ್ತಾರೆ. ಸಾಹಿತ್ಯಕ್ಕೆ ಬಣ್ಣ ಹಚ್ಕೊಳ್ಳೋದು ಇಷ್ಟ ಇರಲ್ಲ, ಅದರಿಂದ ಬಣ್ಣ ಹಚ್ಕೊಳ್ಳೋಕ್ಕೆ ಇಷ್ಟ ಇಲ್ಲದೆ ಓಡ್ತಾ ಇರ್ತಾಳೆ. ಆದರೆ ಸಾಹಿತ್ಯ ಕರ್ಣ ಮಾತ್ರ ಬಿಡಲ್ಲ ಅವಳನ್ನ. ಭರತ್ ಕೇಳ್ತಾನೆ, ಅಣ್ಣ ಏನಿದು ಸಾಹಿತ್ಯ ಹಚ್ಕೊಳಕ್ಕೆ ಒಲ್ಲೆ ಅಂತ ಇದ್ದಾರೆ ಅಂತ ಅಂದಾಗ, ಇಲ್ಲ ಅವಳು ಒಲ್ಲೆ ಅಂದ್ರೆ ನಾನು ಬಿಡಬೇಕಲ್ಲ, ಹಚ್ಚೇ ಹಚ್ತೀನಿ ನೋಡ್ತಾ ಇರು ಅಂತ ಭರತ್ಗೆ ಕರ್ಣ ಹೇಳ್ತಾ ಇರ್ತಾನೆ. ಆಯಿತು ಸರಿ ಅಂತ ಹೇಳ್ಬಿಟ್ಟು ಓಡ್ಕೊಂತ ಹೋಗ್ತಾ ಇರ್ತಾರೆ. ಆವಾಗ ಡುಮ್ಮ ಬಿಡಬೇಡಣ, ಹಚ್ಚು ಹಚ್ಚು ಬಣ್ಣ ಅಂತ ಇರ್ತಾರೆ. ಮನೆಯವರೆಲ್ಲ ಫುಲ್ ಖುಷಿಯಲ್ಲಿರ್ತಾರೆ, ಅವರಿಬ್ಬರು ಒಂದಾದರೆ ಸಾಕಪ್ಪ, ಇದೇ ಥರ ಖುಷಿ ಖುಷಿಯಾಗಿ ನಗಾಡ್ಕೊತ ಇರಲಿ ಅಂತ ಹೇಳಿಬಿಟ್ಟು ಮನೆಯವರೆಲ್ಲರಿಗೆ ಎಲ್ಲರಿಗೂ ಹ್ಯಾಪಿಯಾಗಿರ್ತಾರೆ. ಆದರೆ ಸಾಹಿತ್ಯ ಮಾತ್ರ ಬಣ್ಣ ಹಚ್ಕೊಳಕ್ಕೆ ಹೋಗ್ತಾರೆ. ಇಲ್ಲ ಕರ್ಣ, ನನಗೆಲ್ಲ ಇದು ಇಷ್ಟ ಇಲ್ಲ, ಹೋಳಿ ಹಬ್ಬ ಬಂದಿರೋದು ಏನು ಕೇಳಿ ಬಣ್ಣ ಆಡಕ್ಕೆ ತಾನೆ, ಹಚ್ಕೊಳ್ಳಲ್ಲ ಅಂದರೆ ಹೇಗೆ ಹೇಳಿ ನೋಡೋಣ ಅಂತ ಕರ್ಣ ಮತ್ತೆ ಹೇಳ್ತಾನೆ ಸಾಹಿತ್ಯಕ್ಕೆ. ಇಲ್ಲ ಕರ್ಣ, ನನಗೆ ಅದೆಲ್ಲ ಇಷ್ಟ ಆಗಲ್ಲ ಕರ್ಣ ಅಂತ ಸಾಹಿತ್ಯ ಹೇಳ್ತಾ ಇರ್ತಾರೆ. ಹೀಗೆ ಭರತ ಹೇಳ್ತಾನೆ, ಇಲ್ಲ ಅಣ್ಣ ಬಿಡಬೇಡ ಅಣ್ಣ, ಹಚ್ಚು ಬಣ್ಣ ನೋಡೋಣ ಏನು ಮಾಡ್ತಾರೆ ಸಾಹಿತ್ಯ ಅವರು ಅಂತ ಹೇಳಿಬಿಟ್ಟು ಬಣ್ಣ ಹಚ್ಚಕ್ಕಂತ ಓಡೋಡೋಡಿ ಹೋಗ್ಬಿಟ್ಟು ಬಣ್ಣ ಹಚ್ಚೇ ಬಿಡ್ತಾನೆ ಕರ್ಣ. ಸಾಹಿತ್ಯ, ಏನು ಕರ್ಣ ನೀ ಏನು ಮಾಡ್ತಾ ಇದೀಯ ಕರ್ಣ, ನೀನು ಬಣ್ಣ ಎಲ್ಲ ಹಚ್ಚಬೇಡ ಅಂದರು ಹಚ್ತಾನೆ ಇದೆಯಲ್ಲ ಕರ್ಣ, ನಿನ್ಗೆ ಒಂದು ಸತಿ ಹೇಳಿದರೆ ಅರ್ಥ ಆಗಲ್ವಾ ಕರ್ಣ ಅಂತ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೇ ಕರ್ಣ ಸಡನ್ಲಿ ಬಂದುಬಿಟ್ಟು ಬಣ್ಣ ಹಚ್ಬಿಡ್ತಾನೆ. ಅದರಿಂದ ಸಾಹಿತ್ಯ ಅವಳ ಕೈಯಲ್ಲಿರೋ ಬಣ್ಣ ಕೂಡ ಅವನ ಕೆನ್ನೆಗೆ ಉಗಿದ್ಬಿಡ್ತಾನೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.